ವಾರ ಸಂಜೆ ಐದು ಗಂಟೆಗೆ ನುಡಿಹಬ್ಬ ಮೂವತ್ತೆರಡು ಈ ಆಚರಣೆ ಘಟಿಕೋತ್ಸವವನ್ನ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಇದಕ್ಕೆ ಈ ಘಟಿಕೋತ್ಸವದ ನೇತೃತ್ವವನ್ನ karnataka ಸರ್ಕಾರದ ಘನತೆವೆತ್ತ ರಾಜ್ಯಪಾಲರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉನ್ನತ ಶಿಕ್ಷಣ ಮಂತ್ರಿಗಳಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಆಗಮಿಸಲಿದ್ದಾರೆ. ಘಟಿಕೋತ್ಸವದ ಭಾಷಣವನ್ನ ಮಾಡೋಕೆ ಅನಂತಪುರಂನ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಎಸ್ ಎ ಕೋರಿ ಅವರು ಬರ್ತಾ ಇದ್ದಾರೆ. ಈ ಸರಿ ಮೂರು ಜನಕ್ಕೆ ನಾಡೋಜ ಪದವಿಯನ್ನು ಕೊಡೋಕೆ ರಾಜ್ಯಪಾಲರು ಶಿಫಾರಸು ಮಾಡಿದ್ದಾರೆ. ಆ ಒಬ್ಬರು ಬೀದರ್ ಜಿಲ್ಲೆಯ ಕನ್ನಡ ಸ್ವಾಮಿ ಅಂತಾನೆ ಹೆಸರು ಮಾಡಿರುವಂತ ಬಾಲ್ಕಿ ಹಿರೇಮಠದ ಬಸವಲಿಂಗ ಪಟ್ಟದೇವರು ಅವರು. ಎರಡನೆಯವರು ಆ ಆಂಧ್ರ ಪ್ರದೇಶದ ಬುಡಕಟ್ಟು ವಿಶ್ವವಿದ್ಯಾಲಯದ ಕುಲಪತಿಗಳು, ನಮ್ಮ ಧಾರವಾಡದ ಹಿರಿಯ ಹಿಂದಿ ವಿದ್ವಾಂಸರು ಆದಂತ ಪ್ರೊಫೆಸರ್ ತೇಜಸ್ವಿ ಕಟ್ಟಿಮನಿಯವರು. ಮೂರನೆಯವರು ಬೆಂಗಳೂರಿನ ನ್ಯಾನೋ ಟೆಕ್ನಾಲಜಿ ವಿದ್ವಾಂಸರಾದಂತ, ವಿಜ್ಞಾನ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆ ಮಾಡಿರುವಂತ ಮತ್ತೆ ನ್ಯಾಕ್ ನಿರ್ದೇಶಕರು ಆಗಿ ನಿವೃತ್ತರಾದಂತ ಪ್ರೊಫೆಸರ್ ಎಸ್ ಸಿ ಶರ್ಮಾ ಅವರು. ಆ ಅದರ ಹಿಂದಿನ ದಿವಸ ಒಂಬತ್ತನೇ ತಾರೀಕು ನಾವು ಐವತ್ತೊಂದು ಪುಸ್ತಕಗಳ ಬಿಡುಗಡೆ ಇಟ್ಕೊಂಡಿದ್ದೇವೆ. ಈ ಪುಸ್ತಕಗಳ ಬಿಡುಗಡೆಯನ್ನ ಮಾಡುವವರು ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಬಿ ಕೆ ರವಿ ಅವರು. ಅವತ್ತು ವಿಶೇಷ ಅತಿಥಿಗಳಾಗಿ ಭಾಗವಹಿಸುವವರು karnataka ದ ಹಿರಿಯ ಚರಿತ್ರೆಕಾರರು, ಚಿಂತನಕಾರರು ಆದಂತಹ ಪ್ರೊಫೆಸರ್ ಲಕ್ಷ್ಮಣ ತೆಲಗಾವಿ ಅವರು. ಇದು ನುಡಿ ಹಬ್ಬಕ್ಕೆ ಸಂಬಂಧಪಟ್ಟಂತ ವಿವರ. ಇನ್ನ ವಿಶ್ವವಿದ್ಯಾನಿಲಯ ಆರ್ಥಿಕವಾಗಿ ಸರ್ಕಾರಕ್ಕೆ ನಾವು ಅನೇಕ ಬಾರಿ ಮನವಿಯನ್ನ ಮಾಡಿಕೊಂಡಿದ್ದೇವೆ. ಆದರೆ ಇದುವರೆಗೂ ಯಾವುದೇ ಒಂದು ಆ, ಸಕಾರಾತ್ಮಕವಾದಂತಹ ಒಂದು ಪ್ರತಿಕ್ರಿಯೆ ದೊರೆತಿಲ್ಲ. ಎಲ್ಲರೂ ನಿರೀಕ್ಷೆಯ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಫೆಬ್ರವರಿಯಲ್ಲಿ ಏನು ಬಡ್ಜೆಟ್ ಮಂಡನೆ ಆಗುತ್ತೆ ನಮ್ಮ karnataka ಸರ್ಕಾರದ್ದು, ಆ ಬಡ್ಜೆಟ್ ನಲ್ಲಿ ನಮಗೆ ಹೆಚ್ಚಿನ ಅನುದಾನ ಸಿಗುವಂತ ನಿರೀಕ್ಷೆ ಇದೆ. ಆ ಬಡ್ಜೆಟ್ ಅಲ್ಲಿ ಹೆಚ್ಚಿನ ಅನುದಾನ ನಿರೀಕ್ಷೆ ಸಿಕ್ಕಿದ್ರೆ ಕನ್ನಡ ವಿಶ್ವವಿದ್ಯಾಲಯದ ಸಂಕಷ್ಟಗಳು ದೂರ ಆಗಿ ಶೈಕ್ಷಣಿಕ ಚಟುವಟಿಕೆಗೆ ಹೆಚ್ಚಿನ ಒತ್ತನ್ನ ಕೊಡಬಹುದು ಅನ್ನೋ ಆಶಾಭಾವನೆಯನ್ನ ನಾವೆಲ್ಲ ವಿಶ್ವವಿದ್ಯಾಲಯದವರು ಇಟ್ಕೊಂಡಿದ್ದೀವಿ.
ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.